ಎಲ್ಲ ಮಕ್ಕಳು ಪರೀಕ್ಷೆ ಮುಗಿಯುತ್ತಿದ್ದಂತೆ ಯಾವಾಗ ಬೇಸಿಗೆ ರಜೆ ಶುರುವಾಗುತ್ತೋ ಅಂತ ಕಾಯ್ತಾ ಇರ್ತಾರೆ. ಆದರೆ ಮಕ್ಕಳ ತರಲೆ ಹರಟೆಗಳನ್ನು ಸಹಿಸಿಕೊಳ್ಳಲು ಪೋಷಕರಿಗಂತೂ ಆಗೋದೇ ಇಲ್ಲ. ಮನೆಯಲ್ಲಿ ಏನಾದರೊಂದು ಕೀಟಲೆ ಮಾಡ್ತಿರೋ ಮಕ್ಕಳನ್ನ ನೆಂಟರ ಮನೆಗೋ ಅಥವಾ ಯಾವುದಾದರೂ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡ್ತಾರೆ. ಈ ನಡುವೆ ಬಹುತೇಕರು ತಮ್ಮ ಕೆಲಸಕ್ಕೂ ರಜೆ ಹಾಕಿ ಮಕ್ಕಳೊಂದಿಗೆ ಪ್ರವಾಸ ಹೊರಡ್ತಾರೆ. ಹೌದು, ಬೇಸಿಗೆ ಪ್ರವಾಸದಲ್ಲಿರೋ ಟೂರಿಸ್ಟ್ ಮೊದಲು ಚಿತ್ತ ಹರಿಸೋದೇ ಕೊಡಗಿನತ್ತ. ಉರಿ ಬಿಸಿಲಿಗೆ ಇಡೀ ಕರ್ನಾಟಕ ಬೆಂದು ಬಸವಳಿದು ಹೋಗಿದೆ. ಅತಿಯಾದ ಉಷ್ಣತೆ, ಬಿಸಿ ಗಾಳಿಗೆ ಜನರು ಕಂಗೆಟ್ಟು ಹೋಗಿದ್ದಾರೆ. ಮನೆಯಲ್ಲಿ ಕೂರಲಾಗದೆ, ಹೊರಗಡೆ ಹೋಗಲಾಗದೆ ಪರಿತಪಿಸುತ್ತಿರೋ ಜನರಿಗೆ ಮೊದಲು ನೆನಪಿಗೆ ಬರೋದೇ ಮಂಜಿನ ನಗರಿ ಮಡಿಕೇರಿ. ರಾಜ್ಯಾದ್ಯಂತ ತಾಪಮಾನ 40 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಿದ್ರೆ ಕೊಡಗು ಮಾತ್ರ 40ರ ಗಡಿ ತಲುಪಿಲ್ಲ. ರಾಜ್ಯದ ಉಳಿದೆಲ್ಲ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಕೊಡಗಿನಲ್ಲಿ ಬಿಸಿಲ ತಾಪಮಾನ ಕೊಂಚ ಕಡಿಮೆ ಎನ್ನಬಹುದು. ಹಾಗಾಗಿ ಪ್ರವಾಸಕ್ಕೆ ಪ್ಲಾನ್ ಮಾಡಿಕೊಳ್ಳುವವರು ಬಿಸಿಲಿನ ತಾಪದಿಂದ ಬಚಾವಾಗಲು ನೇರವಾಗಿ ಬರೋದು ಕೊಡಗಿಗೆ. ಜಿಲ್ಲೆಯ ಪ್ರವಾಸಿ ತಾಣಗಳಲ್ಲಿ ಟೂರಿಸ್ಟ್ ಹೆಚ್ಚಾಗಿ ಕಂಡು ಬರ್ತಿದ್ದಾರೆ. ಇದೇ ಮೊದಲ ಬಾರಿಗೆ ಕೊಡಗಿನಲ್ಲೂ ತಾಪಮಾನ ಇಷ್ಟೊಂದು ಪ್ರಮಾಣದಲ್ಲಿ ಏರಿಕೆಯಾಗಿರೋದು ಸ್ಥಳೀಯರು ಮಾತ್ರವಲ್ಲ, ಪ್ರವಾಸಿಗರಿಗೂ ಅಚ್ಚರಿ ಮೂಡಿಸಿದೆ. ಮಡಿಕೇರಿ ಕೂಲ್ ಕೂಲ್ ಆಗಿರಬಹುದು ಎಂದುಕೊಂಡು ಇಲ್ಲಿಗೆ ಬಂದ ಪ್ರವಾಸಿಗರಿಗೂ ಸೆಖೆಯ ವಾತಾವರಣ ಕಾಟ ಕೊಡ್ತಿದೆ. ಇಲ್ಲಿನ ಪ್ರವಾಸಿ ಸೌಂದರ್ಯವನ್ನು ಆಸ್ವಾದಿಸಲು ಸಾಧ್ಯವಾಗದಷ್ಟು ಕಿರಿಕಿರಿ ಉಂಟಾಗ್ತಿದೆ. ಆದರೆ ಮಡಿಕೇರಿಯ ರಾಜಾಸೀಟ್, ಗ್ರೇಟರ್ ರಾಜಾಸೀಟ್ ಭಾಗದಲ್ಲಿ ಮರಗಿಡಗಳು ಹೆಚ್ಚಿರೋದ್ರಿಂದ ಬಿಸಿ ಗಾಳಿಯ ಜೊತೆ ಆಗಾಗ್ಗೆ ತಣ್ಣನೆಯ ಗಾಳಿಯೂ ಬಂದು ಹೋಗ್ತಿದ್ದು, ಪ್ರವಾಸಿಗರು ಅಷ್ಟಕ್ಕೆ ತೃಪ್ತಿಪಟ್ಟುಕೊಳ್ಳಬೇಕಾಗಿದೆ.
ಬೆಂಗಳೂರಿಂದ ಬಂದು.
ಎಷ್ಟು ದಿನ ಆಯ್ತು ಕೊಡಗು?
ನಿನ್ನೆ ಬಂದೇವ್ರಿ, 2 ದಿವಸ ಆತು ನಾವು. ಈಗ ಇದು ರಾಜ ಸೀಟು ಇನ್ನೂ ಕೆಲವು ಕಡೆ ಆ ಗಾಜಿಂದ ಇದನ್ನು ಇನ್ನೂ ಕೆಲವು ನೋಡ್ಕೊಂಡು ಹೋಗ್ಬೇಕು. ಇನ್ನೂ 2 ದಿವಸ ಇರ್ತೀವಿ. ಅದೇ ಇದು ಹಿಂಗೈತೆ ಅಂತಂದ್ರೆ ಇದು ಅಗದಿ ನೋಡುವಂಗೆ ಅದ. ನಾವು ಇದಕ್ಕೆ ಮೊದಲು ಬಂದಿದ್ದಿಲ್ಲ. ಎಲ್ಲ ಬೆಂಗಳೂರು ದೊಡ್ಡ ಸಿಟಿ ಅಂಥೇಳಿ ಅಲ್ಲೇ ಎಲ್ಲ ನೋಡಿಕೊಂಡು ನಮ್ಮ ಹುಡುಗರು ಅಲ್ಲೇ ಇರ್ತಾರೆ. ನಾವು ಹಿಂಗೆ ನಾವು ಇರೋದು ಹುಬ್ಬಳ್ಳಿ, ಬೆಂಗಳೂರಿಗೆ ಬಂತೀವಿ. ಮನೆ ಬೆಂಗಳೂರಾಗ ಐತಿ ನಮ್ಮ ಮಗನ ಇದ್ರಾಗ. ಅದಕ್ಕೆಲ್ಲರೂ ಒಂದು ವಾರ ಟೂರ್ ಮಾಡ್ಕೊಂಡು ಹೋಗೋಣ ಅಂತ ಬಂದೇವಿ. ಇಲ್ಲಿ ಎಲ್ಲ ನೋಡಿದ್ದು ಹಿಂಗೆ ಐತೆ ಅನ್ನೋದು ನಮಗೂ ಅಷ್ಟು ಸರಿ ಆಗಿದ್ದಿಲ್ಲ. ಈಗ ಕನ್ಫರ್ಮ್ ಆಯಿತು ಎಷ್ಟು ಇದು. ನಾವು ಟಿವಿಯಲ್ಲಿ ನೋಡಿದ್ದು ರೀ. ಈಗ ನಮ್ಮ ಚಿರಂಜೀವಿ ಎಲ್ಲ ಕರ್ಕೊಂಡು ಬಂದಾರೆ, ಎಲ್ಲ ಫ್ಯಾಮ್ಲಿನೇ ಬಂದೈತೆ ರೀ. ಅಷ್ಟು ಎರಡು ಮನೆಯವರು ಎಲ್ಲ ಅಡ್ಡಾಡಿ ನೋಡೋಕೆ ಸರಿ. ಅಲ್ಲಿದು ಇಲ್ಲಿದು ಡಿಫ್ರೆನ್ಸ್ ಆಗ್ತದೆ ರೀ, ಕಾಣ್ತದೆ. ಯಾಕಂದ್ರೆ ಇಲ್ಲಿ ಎಲ್ಲ ಇದು ಮಳೆ ಜಾಸ್ತಿ, ಇಲ್ಲಿ ಎಲ್ಲ ಸೀನ್ ನೋಡುವಂಥದ್ದು ಎಲ್ಲ ಸ್ಥಳ ಅದಾವ. ಅಲ್ಲೇದು ಇಲ್ಲಿದು ಅದು ಸಿಟಿ. ಇದನ್ನು ಈ ನಮೂನಿ ಇದನ್ನು ನೋಡಿಲ್ಲ ಎಲ್ಲಿ ನಾವು.
ನಾವು basically you can say full of Karnataka, ನಿಪ್ಪಾನಿಂದ ಹಿಡಿದು ಹುಬ್ಳಿ, ಬ್ಯಾಂಗ್ಳೂರ್. ಸೊ ನಾವು ಜಾಯಿಂಟ್ ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಬಂದಿದ್ದೀವಿ. ಕಂಪ್ಲೀಟ್ ಕರ್ನಾಟಕ ಅಂತ ಹೇಳ್ಬೋದು.
ಫಸ್ಟ್ ಟೈಮ್ ಬರ್ತಾ ಇರೋದಾ?
It's a mix-up of all, first, second, third ಈ ರೀತಿ ಇದೆ. ನನ್ನ ಸೆಕೆಂಡ್ ಟೈಮು, ತುಂಬ ಜನ ಫಸ್ಟ್ ಟೈಮ್ ಇದ್ದಾರೆ ನಮ್ಮ ಟೀಮಲ್ಲಿ.
ಹೇಗನ್ಸುತ್ತೆ ಸರ್ ಇಲ್ಲಿದು ನೇಚರ್?
ಆ್ಯಕ್ಚುಲಿ ಸ್ವಲ್ಪ ಬೇಗ ಬಂದ್ವಿ ಅನಿಸುತ್ತೆ. You should have come here in June. So humidity wise ಸ್ವಲ್ಪ ಜಾಸ್ತಿ ಇದೆ. We thought will felt ಸ್ವಲ್ಪ ಟೆಂಪ್ರೇಚರ್ ಕಡಿಮೆ ಇರುತ್ತೆ ಅಂತ, ಬಟ್ ಸ್ಟಿಲ್ ಅದೇ ಬಿಸಿ ಇದೆ. ಬೆಂಗಳೂರಲ್ಲಿರೋ ವಾತಾವರಣನೇ ಇಲ್ಲಿಯೂ ಕಾಣ್ತಾ ಇದ್ದೀವಿ. Maybe after June it is the best place, no doubt.
ಮಕ್ಕಳ ಬೇಸಿಗೆ ರಜೆಯ ಜೊತೆಗೆ ನಾಳೆಯಿಂದ ವೀಕೆಂಡ್ ರಜೆಯೂ ಇರೋದ್ರಿಂದ ಇಂದೇ ಪ್ರವಾಸಿಗರು ಕೊಡಗಿನತ್ತ ಮುಖ ಮಾಡಿದ್ದಾರೆ. ಕುಶಾಲನಗರದ ನಿಸರ್ಗಧಾಮ, ದುಬಾರೆ, ಆನೆ ಕ್ಯಾಂಪ್ ಮತ್ತಿತರ ಕಡೆಗಳಲ್ಲಿ ಸುತ್ತಾಡಿ ನೇರವಾಗಿ ಮಡಿಕೇರಿಗೆ ಬರುವ ಟೂರಿಸ್ಟ್ ರಾಜಾಸೀಟ್, ಅಬ್ಬಿ ಫಾಲ್ಸ್, ಅರಮನೆ, ಗದ್ದಿಗೆ ಹೀಗೆ ಪ್ರಕೃತಿಯ ನಡುವಿನ ಸುಂದರ ತಾಣಗಳಿಗೆ ಭೇಟಿ ಮಾಡಿ ಎಂಜಾಯ್ ಮಾಡ್ತಿದ್ದಾರೆ. ಇನ್ನು ಪ್ರವಾಸಿಗರು ಹೆಚ್ಚಾಗಿ ಆಗಮಿಸುತ್ತಿರುವ ಹಿನ್ನೆಲೆ ಪ್ರವಾಸಿ ತಾಣಗಳ ಬಳಿ, ನಗರದ ಮುಖ್ಯ ಬೀದಿಗಳಲ್ಲಿ ವಾಹನ ದಟ್ಟಣೆ ಉಂಟಾಗ್ತಿದೆ. ಇಂದು ಮಡಿಕೇರಿಯಲ್ಲಿ ಶುಕ್ರವಾರದ ಸಂತೆ ಆದ್ರಿಂದ ಗ್ರಾಮೀಣ ಭಾಗದಿಂದಲೂ ಹೆಚ್ಚಿನ ಮಂದಿ ಮಡಿಕೇರಿಗೆ ಆಗಮಿಸಿದ್ರು. ಸ್ಥಳೀಯರ ಓಡಾಟವೂ ಹೆಚ್ಚಿತ್ತು. ಇದರೊಂದಿಗೆ ಪ್ರವಾಸಿ ವಾಹನಗಳ ಸಂಚಾರವೂ ಅಧಿಕವಾಗಿದ್ದು, ಅಜ್ಜಮಾಡ ದೇವಯ್ಯ, ಜನರಲ್ ತಿಮ್ಮಯ್ಯ ವೃತ್ತ ಭಾಗದಲ್ಲಿ ಟ್ರಾಫಿಕ್ ಜಾಮ್ ಕಂಡುಬಂತು. ನಗರದಲ್ಲಿ ವಾಹನ ನಿಲುಗಡೆಗೆ ಸೂಕ್ತ ಸ್ಥಳಾವಕಾಶದ ಕೊರತೆ ಇರೋದ್ರಿಂದ ಭಾರಿ ಸಮಸ್ಯೆ ಉಂಟಾಗ್ತಿದೆ. ಒಟ್ನಲ್ಲಿ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಕೊಡಗಿಗೆ ಬರುತ್ತಿರುವ ಟೂರಿಸ್ಟ್ ಬಿಸಿಲಿದ್ದರೂ ಲೆಕ್ಕಿಸದೆ ಪ್ರವಾಸಿ ತಾಣಗಳಲ್ಲಿ ಸುತ್ತಾಡ್ತಿದ್ದಾರೆ. ಕುರುಕಲು ತಿನಿಸು, ಸ್ಥಳೀಯ ಆಹಾರವನ್ನು ಸೇವಿಸುತ್ತಾ ಪ್ರವಾಸದ ಖುಷಿಯನ್ನು ಇಮ್ಮಡಿಗೊಳಿಸುತ್ತಿದ್ದಾರೆ. ಸವಿ ನೆನಪನ್ನು ಕಟ್ಟಿಕೊಂಡು ತಮ್ಮೂರಿಗೆ ಮರಳುತ್ತಿದ್ದಾರೆ.